ಇಂದು ಕೋಲಾರ ಚಿಕ್ಕಬಳ್ಳಾಪುರ ರಸ್ತೆಯಲ್ಲಿರುವ ಕೆ.ಜಿ.ಎನ್ ಪ್ಯಾಲೇಸ್ನಲ್ಲಿ ಕರ್ನಾಟಕ ದ್ವಿಚಕ್ರ ವಾಹನ ಕಾರ್ಯಾಗಾರ ಮಾಲೀಕರ ಮತ್ತು ತಂತ್ರಜ್ಞರ ಸಂಘ ಹಾಗೂ ಕೋಲಾರ ತಾಲೂಕು ದ್ವಿಚಕ್ರ ಲೇಬರ್ ಅಸೋಸಿಯೇಷನ್ ಸಹಯೋಗದಲ್ಲಿ ಸಂಘದ 10ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಗುರುತಿನ ಚೀಟಿ ವಿತರಣೆ ಮತ್ತು BS6 engine ವಾಹನಗಳ ರಿಪೇರಿ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಕರ್ನಾಟಕ ದ್ವಿಚಕ್ರ ವಾಹನ ಕಾರ್ಯಾಗಾರ ಮಾಲೀಕರ ಮತ್ತು ತಂತ್ರಜ್ಞರ ಸಂಘದ ರಾಜ್ಯಾಧ್ಯಕ್ಷ ಪ್ರಸನ್ನಕುಮಾರ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ವಾಹನಗಳ ಮಾರಾಟದ ಮೇಲೆ ಹಾಗೂ ಬಿಡಿಭಾಗಗಳ ಮೇಲೆ ಸರ್ಕಾರ ಸೆಸ್ ಪಡೆದು ಮೆಕ್ಯಾನಿಕ್ಗಳ ಕ್ಷೇಮಾಭಿವೃದ್ಧಿಗೆ ಸಹಕಾರ ನೀಡಬೇಕು ಅಂತ ಒತ್ತಾಯಿಸಿದರು. ಬಳಿಕ ಕೋಲಾರ ತಾಲೂಕು ದ್ವಿಚಕ್ರ ಲೇಬರ್ ಅಸೋಸಿಯೇಷನ್ ಅಧ್ಯಕ್ಷ ನಫೀಸ್ ಪಾಷಾ ಮಾತನಾಡಿ, ಕಳೆದ 10 ವರ್ಷಗಳಿಂದ ನಮ್ಮ ಸಂಘ ಪ್ರಸನ್ನಕುಮಾರ್ ಮಾರ್ಗದರ್ಶನದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬರುತ್ತಿದ್ದು, 300 ಜನ ಸದಸ್ಯರು ಇದ್ದಾರೆ. ಅವರುಗಳ ಕ್ಷೇಮಾಭಿವೃದ್ಧಿಗಾಗಿ ಸಂಘ ಶ್ರಮಿಸುತ್ತಿದೆ ಎಂದು ತಿಳಿಸಿದರು. ನಂತರ ಸಂಘದ ಸದಸ್ಯ ಮುಜೀಬ್ ಪಾಷಾ ಮಾತನಾಡಿ, ಜನಪ್ರತಿನಿಧಿಗಳನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ರೂ ಸಹಕಾರ ನೀಡಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಜನಪ್ರತಿನಿಧಿಗಳು ಮೆಕ್ಯಾನಿಕ್ಗಳ ಕ್ಷೇಮಾಭಿವೃದ್ಧಿಗೆ ಮುಂದಿನ ದಿನಗಳಲ್ಲಿ ಸಹಾಯ ನೀಡುತ್ತಾರೆಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ವೇಳೆ ಕಾರ್ಮಿಕ ಇಲಾಖೆಯ ಶಭಾನಾ ಮಾತನಾಡಿ, ಮೆಕ್ಯಾನಿಕ್ ಆಗಿರುವವರು ಇ ಶ್ರಮ್ ಕಾರ್ಡ್ ಹಾಗೂ ಅಂಬೇಡ್ಕರ್ ಸಹಾಯ ಹಸ್ತ ಕಾರ್ಡ್ ಮಾಡಿಸಿಕೊಂಡರೆ ಮೆಕ್ಯಾನಿಕ್ ಅಪಘಾತದಲ್ಲಿ ಮರಣ ಹೊಂದಿದ್ರೆ 2 ಲಕ್ಷ, ಅಂಗವಿಕಲರಾದರೆ 1 ಲಕ್ಷ ರೂಪಾಯಿ ಪರಿಹಾರ ಸಿಗುತ್ತೆ ಅಂತ ತಿಳಿಸಿದ್ರು.
ಅನ್ಸರ್ ಅವರು, KG Goripalli ಅವರು, ಅಖಿಲ್ ಭಾಯ್ ಅವರು. ನಮ್ಮ ಜನಪ್ರಿಯ ರಾಜ್ಯಾಧ್ಯಕ್ಷರು ಶ್ರೀ ರಾಜ್ಯಾಧ್ಯಕ್ಷರು ಪ್ರಸನ್ನ ಗೌಡ ಅವರು ಮತ್ತು ಜಿಲ್ಲಾಧ್ಯಕ್ಷ ನಫೀಸ್ ಪಾಷಾ ಅವರು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಪೈದಾಲಿ ಜಗದೀಶ್ ಎನ್ ಅವರಿದ್ದಾರೆ. ರಾಜ್ಯ ಉಪಾಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ನಫೀಸ್ ಪಾಷಾ.
ಅಲೀಂ ಪಾಷಾ ಅವರು, ಪಾಷಾ ಪಾಷಾ ಅವರಿಗೆ ಪಾಷಾ ಅಂತ ಹೇಳಿದ್ರೆ ಚಪ್ಪಾಳೆ ಜೋರಾಗ್ತದೆ. ಚಪ್ಪಾಳೆ ತಟ್ಟೋರಿಗೆ ಧನ್ಯವಾದಗಳು. ಸನ್ಮಾನ ಸ್ವೀಕರಿಸಿದ ಅಲೀಂ.
ಏರ್ ಸಪ್ಲೈ ಮಾಡಲಿಲ್ಲ ಅಂದ್ರೂ ನಿಮಗೆ ಐಡ್ಲಿಂಗ್ ಇರಲ್ಲ. ಓವರ್ ಹೆಚ್ಚು ಮಿಕ್ಸ್ಚರ್ ಆದರೆ ಓವರ್ ಆಲ್ ಐಡ್ಲಿಂಗ್ ರೈಸ್ ಆಗುತ್ತೆ. ಲೀನ್ ಮಿಕ್ಸ್ಚರ್ ಆದಾಗ ಗಾಡಿ ಎಕ್ಸಲೇಟರ್ ಬಿಟ್ಟಿದ ತಕ್ಷಣ ಆಫ್, ಬಿಟ್ಟಿದ ತಕ್ಷಣ ಗಾಡಿ ಆಫ್ ಆಗುತ್ತೆ.
ಎಲ್ಲ ವರ್ಕ್ಶಾಪ್ವರೆಗೂ ನಮ್ಮ ಕಡೆಯಿಂದ, ನಮ್ಮ ಅಧ್ಯಕ್ಷರ ಕಡೆಯಿಂದ ತುಂಬ ತುಂಬ thanks. ಪ್ರತಿ ಒಂದು ವರ್ಕ್ಶಾಪು ಬಂದ್ ಮಾಡಿದ್ದಾರೆ.
ಕೋಲಾರ ಟೌನಲ್ಲಿ ಎಲ್ಲ ಕಡೆ ನಾನು ಬೆಳಗಿಂದ ಓಡಾಡಿದ್ದೀನಿ. ಪ್ರತಿಯೊಬ್ಬರು ಬಂದ್ ಮಾಡಿದ್ದಾರೆ. ಅವ್ರಿಗೆ ತುಂಬ ತುಂಬ ನಮ್ಮ ಅಧ್ಯಕ್ಷರ ಕಡೆಯಿಂದ, ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು.
ಜಾಗ ಸಿಗಲು ಸವಲತ್ತುಗಳಾಗಲಿ, ಇಲ್ಲ ಇವರೇ ಒಂದು ಕುಟುಂಬ ಮಾಡ್ಕೊಂಡು ಒಂದು ವರ್ಗ, ಈ ವರ್ಗ ಏನಿದೆ, ಕಾರ್ಮಿಕ ವರ್ಗ ಏನಿದೆ, ಮೆಕ್ಯಾನಿಕ್ಸ್, ಅವರೇ ಒಂದು ಅಭಿವೃದ್ಧಿ ಕಂಡುಕೊಂಡಿದ್ದಾರೆ. ಅದೇ ರೀತಿ ನಮಗೆ ಏನಿದೆ, ಇವಾಗ ಆಧುನಿಕ ಏನೋ ಒಂದು ತರಬೇತಿಗಳಿದ್ದಾವೆ. ಸರ್ ಅವರು ಅದು ಕೇಳಿದ್ರು, ಕ್ವಶನ್ ಪ್ರಶ್ನೆ ಮಾಡಿದ್ರು.
WOTA ಮತ್ತು ಕೋಲಾರ ಟೀಮ್ ವತಿಯಿಂದ 10ನೇ ವರ್ಷದ ಒಂದು ವಾರ್ಷಿಕೋತ್ಸವನ ಒಂದು ಆಚರಿಸ್ತಾ ಇದ್ದೀವಿ. ಈ ವಾರ್ಷಿಕೋತ್ಸವ ಏನು ಒಂದು ವಾರ್ಷಿಕೋತ್ಸವ ಅಂದರೆ ಒಂದು ಫಂಕ್ಷನ್ ಥರ ಇರಲ್ಲ, ಜೊತೆಗೆ ನಮ್ಮ ಮೆಕ್ಯಾನಿಕ್ಗಳಿಗೆ ಏನು ಉಪಯೋಗ ಆಗಬೇಕು, ಆ ವಿಚಾರವಾಗಿ ನಾವು ಇಲ್ಲಿ ಫಂಕ್ಷನ್ ಮಾಡ್ತಾಯಿದ್ದೀವಿ. ಏನು ಉಪಯೋಗ ಅಂದರೆ BS6 training ಇರ್ಬೋದು. ಏನು ಇವಾಗ ಬರ್ತಾ ಇರುವಂಥ ಹೊಸ ಹೊಸ ಗಾಡಿಗಳು BS6 ಇದೆ, ಅದನ್ನು ತರಬೇತಿ ಕೊಟ್ಟು ಅವ್ರಿಗೆ ಒಂದು ಮುಂದಿನ ದಿನಗಳಲ್ಲಿ ಅವ್ರಿಗೆ ಕೆಲಸ ಮಾಡೋಕ್ಕೆ ಒಂದು ಒಳ್ಳೆಯ ಉಪಯೋಗ ಆಗಬೇಕು. ಅವರು ಇದರಿಂದ ಕಲಿತು ಅವ್ರಿಗೆ ಜೀವನ ನಡೆಸೋಕ್ಕೆ ಒಂದು ಒಳ್ಳೆಯ ಉಪಯೋಗ ಆಗಬೇಕು. ಮತ್ತು ಏನು ಸ್ಟಾಲ್ಸ್ಗಳಿದ್ದಾವೆ ಇಲ್ಲಿ, ಏನು ಸ್ಟಾಲ್ಸ್ ಯಾಕೆ ಹಾಕ್ತೀವಿ ಅಂತ ಹೇಳಿದ್ರೆ, ಯಾವುದು ಹೊಸ ಹೊಸ ಕಂಪ್ನಿಗಳು ಬರ್ತವೆ, ಆ ಕಂಪ್ನಿಗಳು ಸ್ಟಾಲ್ಗಳು ನೋಡಿ ಐಟಮ್ಗಳನ್ನ OE ಅಂದರೆ ಒರಿಜಿನಲ್ ಈಕ್ವಲೆಂಟ್ ಇರುವಂಥ ಐಟಮ್ಗಳು ಇರ್ತವೆ ಇದೆಲ್ಲ, ಅದನ್ನು ಪರ್ಚೇಸ್ ಮಾಡೋಕ್ಕೆ ಈಸಿ ಆಗಬೇಕು ಮತ್ತು ಅವ್ರಿಗೆ ಉಪಯೋಗ ಆಗಬೇಕು ಅಂತೇಳಿ ಈ ಫಂಕ್ಷನ್ನ ಮಾಡ್ತಾಯಿದ್ದೀವಿ. ಮತ್ತು ಒಂದು 10ನೇ ವರ್ಷದ ಜೊತೆಗೆ ನಾವೆಲ್ಲರೂ ಜೊತೆಗೂಡೋ ಒಂದು ಕಾರ್ಯಕ್ರಮ ಕೂಡ ಇರ್ತದೆ. ಮತ್ತು ನಮ್ಮ ಕಷ್ಟ ಸುಖಗಳನ್ನ ಇಲ್ಲಿ ಹಂಚ್ಕೊಳ್ಳುವಂಥ ಒಂದು ಸಮಯ ಕೂಡ ಇರ್ತದೆ. ನಮ್ಮ ಮೆಕ್ಯಾನಿಕ್ಸ್ಗೆ ಏನು ತೊಂದರೆ ತಾಪತ್ರ ಇರ್ತದೆ, ಏನು ಸಮಸ್ಯೆ ಇದೆ, ಟ್ರೈನಿಂಗ್ ಬೇಕಾಗ್ಬೋದು, ಮತ್ತಿತರ ಏನು ವಿಚಾರಗಳು ಅವ್ರಿಗೆ ನೆಸೆಸರಿ ಇದೆ, ಅದನ್ನು ನಾವು ಇಲ್ಲಿ ಕೂತು ಅವ್ರನ್ನ ಕುಂದುಕೊರತೆಗಳನ್ನ ನಾವು ಬಗೆಹರಿಸೋಕ್ಕೆ ವಿಚಾರ.